ಖುಷಿ ಆಗ್ತಾ ಇದೆ. ಮೊದಲನೇದಾಗಿ ನಾನು ಪರಮೇಶ್ವರ್ ಅಂಕಲ್ಗೆ, ಕನಿಕಾ ಆಂಟಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ. ಹಾಗೆ ನಾನು ಇಲ್ಲಿ ಬಂದಮೇಲೆ ನಂಗೆ ಅನ್ನಿಸ್ತು, ತುಂಬ ಅದ್ಭುತವಾಗಿ ನೀವೆಲ್ಲರೂ ಆರ್ಗನೈಸ್ ಮಾಡಿದ್ದೀರಾ. ಸೊ ಎಲ್ಲ ಆಫೀಸರ್ಸ್ಗೆ, ಅಧಿಕಾರಿಗಳಿಗೆ ನನ್ನ ಅಭಿನಂದನೆಗಳು. ಆ್ಯಂಡ್ ನಾನೇನು ಬೇಡ್ಕೋತೀನಿ ಅಂದರೆ, ಆ ದೇವರು ನಿಮ್ಮೆಲ್ರಿಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯ, ಹಾಗೆ ನಿಮ್ಮ ಮನಸ್ಸು, ನಿಮ್ಮ ಹೃದಯ ಯಾವಾಗಲೂ ಪ್ರೀತಿ ತುಂಬಿರಲಿ ಅಂತ ನಾನು ಕಾಯ್ ಆ, ಕೇಳ್ಕೊತೀನಿ.
ಓಕೆ, ಸೊ ಮೇಡಮ್, ನಿಮ್ಮ ದಸರಾ ಹೇಗಿರ್ತಾ ಇತ್ತು?
ತುಂಬ ಸಿಂಪಲ್.
ಮೆಲ್ಕ್ ಹಾಕೋದಾದ್ರೆ ಯಾವ್ದಾದ್ರು ಒಂದು ಇನ್ಸಿಡೆಂಟ್?
I mean, ನಾನು ಆ್ಯಕ್ಚುಲಿ ಬೋರ್ಡಿಂಗ್ ಸ್ಕೂಲಲ್ಲಿ ಓದಿದ್ದು. ಸೊ ನಮಗೆ ಹಾಲಿಡೇಸ್ ಸಿಗ್ತಾ ಇರಲಿಲ್ಲ ದಸರಾಗೆ. ಆ, ಏನೇ ಇದ್ರೂ ಡಿಸೆಂಬರಲ್ಲಿ ಮತ್ತು ಜಾನ್ಯುವರಿ. ಸೊ ಹಾಗಾಗಿ ದಸರಾನ ನಾವು ಸ್ಕೂಲಲ್ಲೇ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಬಟ್ ಸಿನಿಮಾಗೆ ಸೇರಿದ ಮೇಲೆ ನಾನು ಅಫ್ಕೋರ್ಸ್ ಮೈಸೂರಲ್ಲಿ ಯಾವಾಗಲೂ ದಸರಾ ಅಂತ ಇದ್ರು. ಇವಾಗ ಇಲ್ಲಿ ನೋಡಿದ್ರೆ ನನಗನ್ಸುತ್ತೆ, ಇನ್ಮೇಲಿಂದ ಮೈಸೂರಿಂದ ಮೈಸೂರಿಗೂ ಹೋಗ್ತಾರೆ, ಹಾಗೆ ತುಮಕೂರ್ಗೂ ಬರ್ತಾರೆ ಅಂತ ನನಗನ್ಸುತ್ತೆ. ಅಷ್ಟು ಜೋರಾಗಿ, ಅಷ್ಟು ಅದ್ಭುತವಾಗಿ ನೀವು ಆರ್ಗನೈಸ್ ಮಾಡಿದ್ದೀರಾ. ಸೊ I am sure ಅದೂ ಒಂದು ದೊಡ್ಡ ಇದಾಗ್ಬೋದು ಅಂತ.
ನೀವು ತುಮಕೂರಿನಲ್ಲಿ ಈ ಮುಂಚೆ ಶೂಟ್ ಮಾಡಿರೋದು ಅದು ಯಾವ್ದಾದ್ರು ಇದೆಯಾ? Any incident?
ನಾನು ಬಂದಿರೋದೆಲ್ಲ ಪರಮೇಶ್ವರ್ ಅಂಕಲ್ಗೋಸ್ಕರನೇ ಇಲ್ಲಿಗೆ, ಅವ್ರ ಕಾಲೇಜ್ಗೆ.
Okay
ತುಮಕೂರು ಅಂದರೆ ನನ್ನ ಮನಸ್ಸಲ್ಲಿ, ನನ್ನ ಮೈಂಡಿಗೆ ಬರೋದು Parameshwar uncle, because first time ನಾನು ತುಮಕೂರು ಬಂದಿದ್ದೆ ಆ್ಯಕ್ಚುಲಿ ಅವ್ರ ಕಾಲೇಜ್ಗೊಂದು ಫಂಕ್ಷನ್ ಇತ್ತು. ಸೊ ಹಾಗಾಗಿ ನಾನು ಬಂದಿದ್ದೆ. So yeah.
Okay, so madam, ನಿಮ್ಮ ಮುಂದಿನ ಚಿತ್ರಗಳು ಅಥವಾ ಯೋಜನೆಗಳು, ಯೋಚನೆಗಳು ಏನಿರುತ್ತೆ?
ಸಿನಿಮಾ ಮಾಡಬೇಕಂತ ಇದ್ದೀನಿ. ಒಂದು <laughs> ಒಂದು ಆಮ್, ಒಳ್ಳೆ ಸ್ಕ್ರಿಪ್ಟ್ ಬಂದಿದೆ.
ಪ್ಲೀಸ್ ಮಾಡಿ.
ಸೊ I think ಶೀಘ್ರದಲ್ಲಿ ಅವರು ಅನೌನ್ಸ್ ಮಾಡ್ಬೋದು. ಸೊ I hope ನಿಮ್ಮೆಲ್ರಿಗೂ ಖುಷಿ ಆಗುತ್ತೆ ಅಂತ.
ಓಕೆ, ರವಿ ಸರ್, ಒಂದು ರಿಕ್ವೆಸ್ಟು, ಇದು ಎಲ್ಲರ ಕಡೆಯಿಂದ ಬಂದಿರೋ ರಿಕ್ವೆಸ್ಟ್, ಆಮೇಲೆ ನಂಗೆ ಬೈಬೇಡಿ. ಈ ಒಂದು ಕಾಂಬಿನೇಷನ್ನ ನಾವು ತೆರೆ ಮೇಲೆ ನೋಡಬೇಕು ಅಂತ ಅನ್ಕೊಂಡಿದ್ವಿ, ಅಟ್ಲೀಸ್ಟ್ ವೇದಿಕೆ ಮೇಲೆ ನೋಡುವಂತಹ ಭಾಗ್ಯ ನಮಗೆ ಸಿಗ್ಲಿ ಅಂತ. ಬನ್ನಿ ಸರ್, ಪ್ಲೀಸ್ ಬರ್ಲಿ, ಜೋರಾದ ಚಪ್ಪಾಳೆ.
But which song? I don't know any of the steps. Hi, how are you? You're looking as good. <laughs> But which song? ಯಾವ ಸಾಂಗ್? ನಂಗೆ ಯಾವ ಸ್ಟೆಪ್ಸು ಬರಲ್ಲ. ಯಾವ ಸಾಂಗು?
ಓಕೆ,
But you know the steps?
ಪ್ರೇಮಲೋಕದ ಪಾರಿಜಾತವೇ ಸಾಂಗ್ ರೆಡಿ ಮಾಡಿಟ್ಕೊಳ್ಳಿ. ಓಕೆ, ಈ ಒಂದು ಕಾಂಬಿನೇಷನ್ನ ಪರದೆಯ ಮೇಲೆ ನೋಡಬೇಕು ಅಂತ ನಮ್ಗೆ ಎಲ್ಲರಿಗೂ ಸಿಕ್ಕಾಪಟ್ಟೆ ಇಷ್ಟ ಇದೆ. ಆದ್ರೆ ಅದಕ್ಕಿಂತ ಮುಂಚೆ ಈ ವೇದಿಕೆ ಮೇಲೆ ನೋಡುವ. ಎಲ್ಲಿ ಜೋರಾದ ಚಪ್ಪಾಳೆಗಳು, ಶಿಳ್ಳೆಗಳು ಬರ್ಲಿ ನೋಡೋಣ. ಈ ಒಂದು ಆರ್ ಎನ್ ಆರ್ ಕಾಂಬಿನೇಷನ್ ಸಖತ್ತಾಗಿರತ್ತೆ. Okay, ready Tumakuru? Now tell me, are you ready?